ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಅತ್ಯಂತ ವಿಚಿತ್ರವಾದಂಥ ವಿಷಯ ನನ್ನನ್ನು ತುಂಬ ಕಾಡ್ತಿರುವಂಥದ್ದು. ನಾನು ಒಂದು ಸಲ ಈ ಹಿರಿಯ ನಾಗರಿಕರ ಸಭೆ ಹೋಗಿದ್ದೆ. ಅಲ್ಲಿ ಮಾತಾಡಬೇಕು ಅಂತ ಕರೆದಿದ್ರು. ಎಲ್ಲ ಹಿರಿಯರು, ಅರವತ್ತು ವರ್ಷದ ಮೇಲಿನವ್ರು, ಎಲ್ಲರೂ ಅರವತ್ತು ವರ್ಷದ ಮೇಲಿನವ್ರು, ಎಂಬತ್ತು ಎಂಬತ್ತೈದು ವರ್ಷದವರು ಇದ್ದರು. ಮಾತು ಮುಗಿದ್ಮೇಲೆ ಸಂವಾದ ಅಂತ ಇಟ್ಕೊಂಡಿದ್ರು. ನಾನು ಸಮಿತಿ ವತಿಯಿಂದ ಏನೇನು ಕಾರ್ಯಕ್ರಮ ಹಾಕ್ಕೊಂಡಿದ್ದೀರಿ ಅಂತ ಕೇಳಿದೆ. ಒಬ್ಬ ಹಿರಿಯರು ಎದ್ದು ನಿಂತು, ನಾವೇನ್ರಿ ಕಾರ್ಯಕ್ರಮ ಹಾಕೋದು, ವಯಸ್ಸಾಗಿದೆ ಎಲ್ಲರಿಗೂ ನಮಗೆ, ನಾವು ಬರೀ ಭೂತಕಾಲ ಮಾತ್ರ ಆಗೋದನ್ನು ನೋಡ್ಕೊಂಡಿರೋದೇ ಅಷ್ಟು ನಮ್ಮ ಕೆಲಸ. ನಮ್ಮಲ್ಲಿ ದೇಹಶಕ್ತಿ ಇದೆಯಾ, ಧನಶಕ್ತಿ ಇದೆಯಾ, ಇದು ಇರೋದೆಲ್ಲ ಯುವಕರ ಜಗತ್ತು ರೀ, ನಮ್ಮ ಕಾಲ ಮುಗೀತು. ಈ ಜಗತ್ತು ವಯಸ್ಸಾದವ್ರಿಗಲ್ಲ, ಯುವಕರಿಗೆ ಮಾತ್ರ ಅಂದರು. ಬಹಳಷ್ಟು ಜನ ಹೌದು ಅನ್ನೋದು ಗೋಣಡ್ಡಾಡಿಸರು. ಮತ್ತೊಬ್ಬರು ಎದ್ದಿಂತ, ನೀವೇ ನೋಡಿ ಸ್ವಾಮಿ, ಸಾಧಕರನ್ನವ್ರು ಯಾರು ನೋಡಿದ್ದೀರಾ? ಎಲ್ಲ ಸಣ್ಣ ವಯಸ್ಸಲ್ಲಿ ಎತ್ತರದ ಮಟ್ಟ ಮುಟ್ಟಿದವರಪ್ಪ. ಸಚಿನ್ ತೆಂಡೂಲ್ಕರ್ ಹದಿನಾರನೇ ವಯಸ್ಸಿಗೆ ಟೆಸ್ಟ್ ಆಡ್ದ. ಸಣ್ಣ ವಯಸ್ಸಿಗೆ ಸಾನಿಯಾ ಮಿರ್ಜಾ ಜಗದ್ವಿಖ್ಯಾತ ಆದ್ಲು. ಇಪ್ಪತ್ತೇಳನೇ ವರ್ಷಕ್ಕೆ ಕ್ರಿಕೆಟ್ ತಂಡದ ನಾಯಕನಾದಂಥ ಧೋನಿ, ತಾರುಣ್ಯದಲ್ಲಿ ಲೋಕಸಭೆಯನ್ನು ಪ್ರವೇಶ ಮಾಡಿ ಅಧಿಕಾರ ಪಡೆದಂಥ ಜ್ಯೋತಿರಾದಿತ್ಯ ಸಿಂಧ್ಯಾ, ಸಚಿನ್ ಪೈಲಟ್, ಸಂಗೀತದಲ್ಲಿ ಬಿರುಗಾಳಿ ಎಬ್ಬಿಸಿದಂಥ ಎ ಆರ್ ರೆಹಮಾನ್, ಶ್ರೇಯಾ ಘೋಷಾಲ್ ಎಲ್ಲ ಚಿಕ್ಕವರೇ ಅಲ್ವೇನ್ರಿ? ಇವತ್ತಿನ ಜಗತ್ತು ಕಿರಿಯರಿಗೆ ಮಾತ್ರ ಅಂದ. ವಯಸ್ಸಾದ ಮುಗಿತಪ್ಪ ಎಲ್ಲ ಅಂತ ನಿಟ್ಟುಸಿರು ಬಿಟ್ರು. ಅದು ಅವತ್ತಿಗೆ ಮಾತ್ರ ಅಲ್ಲ, ಹಿಂದಿಯೂ ಹಾಗೆ ಇತ್ತು. ನೆಪೋಲಿಯನ್ ಇಪ್ಪತ್ತ್ಮೂರು ವರ್ಷ ಆಗೋದ್ರೊಳಗೆ ಪ್ರಪಂಚದ ಅರ್ಧ ಭಾಗ ಗೆದ್ದು ಬಿಟ್ಟಿದ್ದ. ಶಂಕರಾಚಾರ್ಯ ಮೂವತ್ತೆರಡನೇ ವಯಸ್ಸಿನ ಸಾಧನೆ ಮಾಡಿ ದೇಹ ಬಿಟ್ಟರು. ಜೀಸಸ್ ಕೂಡ ಮೂವತ್ತ್ಮೂರನೇ ವಯಸ್ಸಿನೊಳಗೆ ಜಗದ್ವಂದ್ಯ ಆಗಿದ್ದ. ಸ್ವಾಮಿ ವಿವೇಕಾನಂದರು ಭೌತಿಕವಾಗಿದ್ದದ್ದು ಎಷ್ಟು ವರ್ಷ? ಕೇವಲ ಮೂವತ್ತೊಂಬತ್ತು ವರ್ಷ. ಆದ್ದರಿಂದ ಏನು ಸಾಧಿಸೋದಿದ್ರೂ ಚಿಕ್ಕವರಿದ್ದಾಗಲೇ ಸಾಧಿಸಬೇಕು, ಆಮೇಲೆ ಯಾವ ಮನ್ನಣೆಯೂ ಸಿಗೋದಿಲ್ಲ ಅಂತ ಗಡುಸಾಗಿ ಹೇಳಿದರು. ನನಗೂ ಖಾತ್ರಿ ಆಯಿತು, ಈ ಜಗತ್ತು ಕೇವಲ ಕಿರಿಯರಿಗೆ ಮಾತ್ರ ಅಂತ ಅನ್ನಿಸ್ತು ಆ ಕ್ಷಣಕ್ಕೆ. ಒಂದು ತಿಂಗಳಿನ ನಂತರ ಒಂದು ತರುಣರ ಗುಂಪಿನೊಡನೆ ಮಾತಾಡೋ ಅವಕಾಶ ಸಿಕ್ಕಿತ್ತು. ಅವ್ರು ಹೇಳಿದೆ, ನೋಡಪ್ಪ, ಹಿರಿಯರು ಹಿಂಗೆ ಹೇಳಿದರು, ಈ ಜಗತ್ತು ತರುಣರದು, ಅವ್ರ ಸಾಧನೆದು ಒಂದೇ. ಒಬ್ಬ ಹುಡುಗ ಎದ್ದು ನಿಂತು, ಇಲ್ಲ ಸರ್, ಈ ಜಗತ್ತು ಕಿರಿಯರದಲ್ಲ ಸರ್, ಬರೀ ಹಿರಿಯರದು ಮಾತ್ರ. ರಾಜೀವ್ ಗಾಂಧಿ ಒಬ್ಬರನ್ನ ಬಿಟ್ಟರೆ ಎಪ್ಪತ್ತು ವರ್ಷ ಕೆಳಗಿನವ್ರು ಯಾರಾದರೂ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಆಗಿದ್ದಾರೆ ನೋಡಿ. ಹಿರಿಯರು ಮಾಡಿದಂಥ ಅಥವಾ ಮಾಡ್ತಿರುವಂಥ ಸಾಧನೆ ನೋಡಿದರೆ ಪ್ರಪಂಚ ಅವ್ರದ್ದೇ ಅನಿಸೋದಿಲ್ವೇ? ಸಾಕ್ರೆಟಿಸು ಸಂಗೀತ ಕಲಿಯೋಕೆ ಶುರು ಮಾಡಿದ್ದೆ ಎಂಬತ್ತನೇ ವಯಸ್ಸಲ್ಲಿ. ಮಾಸ್ತಿಯವರು ತೊಂಬತ್ತು ವರ್ಷ ನಂತರ ಬರೀತಾ ಇರಲಿಲ್ವೇ? ಮದರ್ ಥೆರೀಸಾಗ ನೊಬೆಲ್ ಪ್ರಶಸ್ತಿ ಬಂದದ್ದು ಅರವತ್ತೊಂಬತ್ತನೇ ವಯಸ್ಸಿಗೆ. ಜೆ ಆರ್ ಡಿ ಟಾಟಾ ಎಂಬತ್ತನೇ ವಯಸ್ಸಿಗೆ ವಿಮಾನ ಹಾರಿಸ್ತಾ ಇದ್ರು. ಟ್ಯಾಗೋರ್ ಅವರಿಗೆ, ರಾಮನ್ ಅವರಿಗೆ ನೊಬೆಲ್ ಪ್ರಶಸ್ತಿ ಬಂದದ್ದು ಯಾವಾಗ ಹೇಳಿ? ವಯಸ್ಸಾದ್ಮೇಲೆ ಅಲ್ವೇ ಅಂತ ಒಂದೇ ಉಸಿರಲ್ಲಿ ಹೇಳ್ಬಿಟ್ಟ.
ಅದೇ ಎಳೆ ಹಿಡ್ಕೊಂಡು ಇನ್ನೊಬ್ಬ ಹುಡುಗಿ ಎದ್ದು ನಿಂತ್ಕೊಂಡು, sir, Michael Angelo Saint Peter ಚರ್ಚನ್ನು ಅಲಂಕಾರ ಮಾಡುವಾಗ ಅವ್ನಿಗೆ ಎಂಬತ್ಮೂರು ವರ್ಷ ಆಗಿತ್ತಂತೆ. ಅಮೇರಿಕೆ ಸಂವಿಧಾನ ಬರೆದ್ನಲ್ಲ ಬೆಂಜಮಿನ್ ಫ್ರಾಂಕ್ಲಿನ್, ಅವ್ರಿಗೆ ಎಂಬತ್ತು ವರ್ಷ. ಪಿಕಾಸೋ ತನ್ನ ತೊಂಬತ್ತನೇ ವರ್ಷವೂ ಚಿತ್ರ ಬಿಡಿಸ್ಲಿಲ್ಲವೇ? ಅವನು ಗೆಲೀಲಿಯೋ ಚಂದ್ರನ ಹಲವು ಮುಖಗಳನ್ನು ಕಂಡು ಹಿಡಿದದ್ದು ತನ್ನ ಎಪ್ಪತ್ಮೂರನೇ ವಯಸ್ಸಲ್ಲಿ ಅಂದ್ಲು ಹುಡುಗಿ. ಮತ್ತೊಬ್ಬ ಹುಡುಗಿ ಎದ್ದು ನಿಂತ್ಲು, ಸರ್, ಡಾಕ್ಟರ್ ಕಲಾಂ ಅವರಿಗೆ ನಿಜವಾದ ಜನಮನ್ನಣೆ ಸಿಕ್ಕದ್ದು ಯಾವಾಗ ಸರ್? ರಾಷ್ಟ್ರಪತಿ ಆದಮೇಲೆ ಅಲ್ವೇ? ಅವ್ರು ಮೊದಲು ಸಾಧಕರಾಗಿದ್ದರು, ಎಷ್ಟು ಜನಕ್ಕೆ ಹೆಸರು ಗೊತ್ತಿತ್ತು? ಕೆಲವೇ ವಿಜ್ಞಾನಿಗಳಿಗೆ ಮಾತ್ರ. ಪ್ರಪಂಚದ ಗಮನ ಸೆಳೆದದ್ದು ಎಪ್ಪತ್ತು ವರ್ಷ ಆದಮೇಲೆ. ಜಗತ್ತು ಹಿರಿಯರದು ಸರ್, ಹುಡುಗರಿಗೇನು ಕೆಲಸ ಇಲ್ಲ ಇಲ್ಲಿ ಅಂತಂದ್ರು. ನನಗೂ ಅನಿಸ್ತು, ಬಹುಶಃ ಪ್ರಪಂಚ ಎಲ್ಲ ಹಿರಿಯರದೇನೋ ಏನೋ ಅನಿಸ್ತು. ಆದರೆ ಸ್ನೇಹಿತರೆ, ನಿಜವಾಗಿ ನೋಡಿದರೆ ಪ್ರಪಂಚ ಎಲ್ಲರದೂ ಇದೆ. ಸಾಧನೆಗೆ ವಯಸ್ಸಿನ ಮಿತಿ ಇಲ್ಲ, ದೈಹಿಕ ವಯಸ್ಸಿಗೆ ಅರ್ಥ ಇಲ್ಲ. ದೈಹಿಕ ವಯಸ್ಸು ಅದು ಬರೀ ನಂಬರ್ ಮಾತ್ರ. ನಾನು ನೋಡಿದ್ದೇನೆ, ಇಪ್ಪತ್ತು ವರ್ಷಕ್ಕೆ ಆಸಕ್ತಿ ಕುಂದಿಕೊಂಡು ಮುದುಕರಂಗಿರೋರ್ನೂ ಕಂಡಿದ್ದೇವೆ. ತೊಂಬತ್ತು ವರ್ಷ ಆದಮೇಲೆ ಆಸಕ್ತಿ ತುಂಬಿಕೊಂಡು ಚಟುವಟಿಕೆಯಿಂದ ಇರುವಂಥ ತರುಣರನ್ನು ಕಂಡಿದ್ದೇವೆ. ಈ ಪ್ರಪಂಚ ಯಾರ್ದು ಗೊತ್ತೇ? ಹುಡುಗರದು ಅಲ್ಲ, ವಯಸ್ಸಾದವ್ರದ್ದು ಅಲ್ಲ, ಸಾಧಕರದು. ಸಾಧನೆಗೆ ಸರಿಯಾದ ಸ್ಥಳ ಇದೆ, ಸರಿಯಾದ ಕ್ಷಣ ಇದೆ ಅಂತ ಹೇಳಿ ಯಾರು ಕೆಲಸಕ್ಕೆ ತುಡುಕ್ತಾರೋ ಅವ್ರದ್ದು ಜಗತ್ತಿದು. ವಯಸ್ಸಿಗೆ ಅರ್ಥ ಇಲ್ಲ. ಸಾಧನೆ ಮಾಡಬೇಕು ಅಂತ ಮನಸ್ಸು ಹೊಟ್ಟೆ ಹೊರಟು ಬಿಟ್ಟರೆ ಅವ್ರ ಜಗತ್ತಿದು. ಅದಕ್ಕೆ ನಮ್ಮದು ಅಪೇಕ್ಷೆ ಏನಂದರೆ, ನಾವು ಆ ಗುಂಪಿನಲ್ಲೇ ಸೇರಿಕೊಳ್ಳೋಣ, ಬರೀ ದೂಷಣೆ ಮಾಡೋರ ಗುಂಪಿಗೆ ಬೇಡ, ಆ ಸಾಧಕರ ಗುಂಪಿಗೆ ಸೇರ್ಕೊಳ್ಳೋಣ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, Civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.